ಆಶಾ,
ಎಷ್ಟೊತ್ರಿ ಅತ್ಗಿ, ಹೋದ್ರೆ ರಥಾಗ ಹೋಗಿ ಕುಂತ್ ಬಿಡದನ್ರಿ.
ಅಲ್ವೇ, ಅವ್ರು ಕೇಳಿದ ತಕ್ಷಣ ಕೊಟ್ಟು ಬಿಡ್ತಾರನ ನೋಡು. ಈ ರೊಕ್ಕ ನೀ ತಗೊಂಡು ಹೋಗಿ ಎಲ್ಲಿ ಹೊಕ್ಕಿ ಏನು ಮಾಡ್ತಿ ನಾವು ಒಂದು ಕೇಳಂಗಿಲ್ಲ. ಆದ್ರೆ ಲಘುನ ಹೋಗಿ ಲಘುನ ಬಂದ್ಬಿಡ್ಬೆ.
I don't like your advices ಅತ್ಗಿ, got it?
ಏನು ಹುಚ್ಚು ಹುಡುಗೈತಿದೆ, ನನ್ನ ಮಾತ ಕೇಳಂಗಿಲ್ಲ ಅಂತಾಳಕಿ. ಈಕಿನ ಹೆಂಗೆ ಸರಿ ದಾರಿ ತರ್ಬೇಕು? ದೇವ್ರೇ, ನೀನೇ ಕಾಪಾಡ್ಬೇಕಪ್ಪ.
ಮಾವರ, ಚಾ ತಗೋರಿ.
ಕುಂದ್ರಬೇ.
ಇಲ್ಲ ರೀ ಮಾವ, ಚಾ ಕುಡೀರಿ.
ಕುಂದ್ರಬೇ.
ಯಾಕ್ರಿ ಮಾವರ?
ನಮ್ಮ ಊರ್ ಜಾತ್ರೆ ನಿಮ್ಮ ಊರ್ ಜಾತ್ರೆ ಒಂದೇ ತಿಂಗಳದಾಗ ಬರ್ತಾವ.
ಹೌದ್ರಿ ಮಾವರ.
ಮದುವೆ ಆಗಿಂದ ನೀವು ಒಂದು ಸಲಾನು ಜಾತ್ರೆ ಹೋಗಿಲ್ಲ. ಯಾಕಂದ್ರ ನೀವು ನಿಮ್ಮ ಊರಿಗೆ ಹೋದೆ ಅಂದ್ರೆ ನಿಮ್ಮ ಅಣ್ಣತಮ್ಮಗಳು, ನಿಮ್ಮ ತಂದೆ ತಾಯಿ ನೋಡಿ ಸಂತೋಷ ಪಡ್ತಾರ. ನಾನು ನನ್ನ ಮಕ್ಕಳು ಕೂಡಿ 4 ದಿನ ಮನ್ಯಾಗ ಕೆಲಸ ಮಾಡ್ಕೊತೀವಿ, ನೀವು ಹೋಗಿ ಬಾರವ್ವ.
ಅಲ್ರಿ ಮಾವರ, 4 ದಿನ ಹೋಗ್ ಬಾ ಅಂತ ಹೇಳ್ತೀರಿ. ಮನ್ಯಾಗ ಹೆಣ್ಮಕ್ಳೆಲ್ಲ ಹೆಂಗಿರ್ತೀರಿ ನೀವು? ಒಂದ್ ಬಾಂಡೆ ತಿಕ್ಕುದಿರ್ತೈತಿ, ಒಗ್ಯಾನ ತೊಳೆದಿರ್ತೈತಿ. ಹೆಣ್ಮಕ್ಳು ಇಲ್ಲದ ಮನಿನ ಅಲ್ಲರಿ ಅದ. ತವ್ರ ಮನಿಗ್ ಹೋಗಂತೀರಿ. ಇರ್ತೇನ್ ಬಿಡ್ರಿ ನಾನು. ಅಲ್ಲಿ ಹೋದ್ರು ಅದ ಮಾಡೋದು ತಿನ್ನೋದು, ಇಲ್ಲಿ ಆದ್ರೂ ಇದ ಮಾಡೋದು ತಿನ್ನೋದು, ಇಲ್ಲೇ ಇದ್ ಬಿಡ್ತೇನ್ರಿ. ಇಲ್ಲೇ ಏನ್ ಕಡಿಮೆ ಆಗೈತ್ರಿ ನಂಗ? ಇಲ್ಲೇ ಜಾತ್ರೆ ಮಾಡ್ತೇನ್ರಿ 4 ದಿನ.
ಹಂಗಂದ್ರೆ ಹೆಂಗವ್ವ, ಹೆಣ್ಮಕ್ಳ ಆಸೆ ಅನ್ನೋದು ಇದ್ದ ಇರ್ತೈತಿ. ನಮ್ಮ ಸೇವನ ಮಾಡ್ಕೊಂತ ಕುಂತರ ನಿನ್ನ ಆಸೆ ಕೈಗೂಡೋದು ಯಾವಾಗ?
ಮಾವರ, ನೀವ್ ಏನ ಹೇಳಿದ್ರು ನನ್ ಮನ್ಸ ಒಪ್ಪಲ್ರಿ.
ಇಲ್ರಿ ಯೋಗ್ಯಾರ, ಅವ್ರು ಕರೆ ಐತ್ರಿ. ನೀವು ಇಷ್ಟು ದಿವಸ ಮನೆ ಕೆಲಸ ಮಾಡಿ ಬೇಜಾರಾಗೈತ್ರಿ. ನೀವು ಅಣ್ಣ ಕರ್ಕೊಂಡ ಒಂದ್ 4 ದಿವಸ ಹೋಗಿ ಜಾತ್ರೆ ಮಾಡ್ಬೇಡ್ರಿ. ನಾವೆಲ್ಲ ಮನೆ ಮಾಡ್ಕೋತೀವ್ರಿ.
ಏನ್ ಮಾಡ್ಕೊಂತೀರಿ ನೀವು? ಮನ್ಯಾಗ ಹೆಣ್ಮಕ್ಳ ಇರ್ಬೇಕ. ಬಾಂಡೆ ತಿಕ್ಕುದಂತ ಇರ್ತೈತಿ, ಒಗ್ಯಾನ ಒಗಿದಂತ ಇರ್ತೈತಿ, ರೊಟ್ಟಿ ಮಾಡಕ್ ಎಲ್ ಬರ್ತೈತಿ ನಿಮಗ? ನಾ ಹೋಗಿ 4 ದಿನ ತವ್ರ ಮನ್ಯಾಗ ಕುಂದ್ರ ನಿಮ್ದು ಹೊಟ್ಟಿ ನೆತ್ತಿ ನೋಡೋರ್ ಯಾರು?
ಅಲ್ರಿ ಯೋಗ್ಯಾರ, 4 ದಿನ ಪೂರ್ತಿ ಎಲ್ಲ ಅನ್ನ ಸಾರು ಮಾಡಿ ಹಾಕದ್ರಿ. 4 ದಿವಸ ಹೆಂಗು ಮಾಡ್ಕೊಂತೀವಿ. ನೀವು ಅಣ್ಣನ್ ಕರ್ಕೊಂಡು ಹೋಗಿ ಜಾತ್ರೆ ಮಾಡಿ ಬರ್ರಿ. ನಾ ಇಲ್ಲಿ ಮನ್ಯಾಗೆಲ್ಲ ತಾನ ನೋಡ್ಕೊಂತಾನಂತ.
ಓಹೋ, ಅಂದ್ರೆ ಬಾ ಮಹೇಶ, ಜಾತ್ರೆ ಮಾಡೋದಂದ್ರ ಒಬ್ಬ ಸಿಟ್ಯಾಗ ಬಾಕಲ್ ಪೇಡೆ ತಂದು ಜಾತ್ರೆ ಮಾಡ್ತಾರಂತ ಹಂಗ ಮಾಡಿನ. ಜಾತ್ರೆ ಅಂದ್ರ ಹಂಗ ಆಗೋದಿಲ್ಲ ನೋಡ. ಮಣಿ ತೊಳಿಬೇಕು, ಹಾಸಿಗೆ ನೀರ ಹಾಕ್ಬೇಕು, ಬಾಂಡೆ ತೊಳ್ಕೊಬೇಕು, ಮಣಿಗೆಲ್ಲ ತೋರಣ ಕಟ್ಬೇಕು, ಎತ್ತಿನ ಮೈ ತೊಳಿಬೇಕ, ಕಡಿಮೆ ಎಡಿ ಮಾಡ್ಬೇಕ, ಎಲ್ಲಾ ಬೀಗರು ಬಿದ್ದಿರ್ಗಿ ಹೇಳಿ ಕಳ್ಸ್ಬೇಕ. ಜಾತ್ರೆ ಅಂದ್ರ ಅಷ್ಟ್ ಸರಳ ಆಗೋದಿಲ್ಲ. ಎಲ್ಲಾ ನಿಂತ್ಕೊಂಡು ಹೆಂಗ್ ಹೇಳ್ತಾರಲ್ಲ ಆ ಪ್ರಕಾರ ಇಲ್ಲೇ ಇದ್ದ ಜಾತ್ರೆ ಮಾಡೋಣ ಆತಲ್ಲ.
ನೋಡ್ ಮಹೇಶ, ನಾ ಹೇಳಿದ್ದಿಲ್ಲ, ಅವ್ರು ಹೇಳಿದ್ದು ಅದ ಆತ, ನಾ ಹೇಳಿದ್ದು ಅದ ಆತ. ಶಂಕದಿಂದ ಬಂದ್ರ ತೀರ್ಥ ನಿಮಗ.
ಆಸೆ ಅಂತ ಬಾ ಹಿಂಗೆ ಹೇಳಿದ್ವಿ, ನೀವೆಲ್ಲರೂ ಕೂಡ ಇಲ್ಲೇ ಜಾತ್ರೆ ಮಾಡೋಣ ಅಂತೀರಲ್ಲ, ಹಂಗ ಮಾಡೋಣ್ರಿ.
ಅಪ್ಪಾಜರ, ಇವತ್ತು ಹೆಂಗೋ ಮಂಗಳವಾರ ಕಲಾಡಿ ಸಂತ್ರಿ.
ಹ್ಞೂ ಹ್ಞೂ
ಮೊನ್ನೆ ಎತ್ತಿನ ತರ್ಬೇಕಂತ ಮಾತಾಡಿದ್ದಲ್ರಿ, ಎತ್ತಿನ ತೊಗೊಂಬರ್ತಾನೆ.
ಹ್ಞೂ
ಎಂತ ತಗೊಂಡ್ರಿ ಎತ್ತಿನ?
ಗಂಟೆನ ಮೈಯಾಗ ಜವಾರಿ ಎತ್ತಿರ ತೊಗೊಂಬಂದ್ಬಿಡ್ರಪ್ಪ.
ಹೌದ್ರಾ ಅಪ್ಪಾಜರ?
ಹಾ, ಅಷ್ಟು ಮಾಡಿ.
ಅಷ್ಟು ಮಾಡೋಣ್ರಿ.
ಹಾ, ಅಷ್ಟು ಮಾಡಿ.
ಸರಿ.
ಮಹೇಶ, ಮಾವಾರಂತೂ ಜವಾರಿ ಎತ್ಕೊಂಬ ಅಂದ್ರ ನಿನ್ ಮನಸ್ನಾಗ ಎಂತ ಎತ್ತಬೇಕು ಅನ್ನೋದು ಹೇಳ್ಬಿಡಪ್ಪ ಈಗ ನಿಮ್ಮ ಮಗ.
ಈಗ ಅಪ್ಪಾಜಿ ಅಂತ ಅಂತಾರ ಅಂತ ನಾಲ್ಕು ತೊಗೊಂಬರ್ತಾರೆ. ಅವ್ರು ಎಂತ ತೊಗೊಂಬಂದ್ರು ನಾವ್ ಅವ್ರ ಮಾತು ತೆಗೆದು ಹಾಕಂದಲ್ರಿ.
ಓಹೋ, ರಾಮ ಲಕ್ಷ್ಮಣ್ರ ಅಣ್ಣ ಹಾಕಿದ ಗೆರಿ ತಮ್ಮ ದಾಟಲ್ಲ, ಇದು ನಂಗ ಮೊದ್ಲ ಗೊತ್ತೈತಿ. ಬರ್ರಿ ಬರ್ರಿ, ಊಟ ಮಾಡ್ರಿ. ಮಾವಾರ ನೀವು ಬರ್ರಿ, ನೀರ್ ತಗೋ ಜಳಕ ಮಾಡೋಣ.
ಹ್ಞೂ ದೇವ್ರ, ನನ್ನ ಮಕ್ಕಳು ಕೊನೆಯವರೆಗೆ ಹಿಂಗ ಬಾಳೆ.
ಮಾವಾರ ಹೊತ್ತಾತ್ ಬರ್ರಿ.
ಹಾ, ಬಂದೆವ.
ಮತ್ತೇನಂತೀರಿ ಮಲ್ಲಣ್ಣರ, ಹೆಂಗ್ ನಡತಿ ಪಂಚಾಯತಿ ವತಿಲಿಂದ ಜಾತ್ರೆ ಸೇವೆ?
ಏ ಚಲೋ ನಡ್ದತ್ರಿ.
ಹೌದ್ರಿ.
ಎಲ್ಲಾರು ಹಿರಿಯರ ಯುವಕರು ಹುಡುಗರು ಕೂಡಿ ಚಲೋ ಮಾಡತ್ತಾರ. ಮತ್ತ ಈ ವರ್ಷ ಭಜನಿ ಇದ ಸವಾಲ್ ಭಜನಿನೂ ಇಟ್ಟೇವಿ.
ನೀವ್ ಏನ ಅನ್ರಿ ಮಲ್ಲಣ್ಣರ, ಊರಾಗ ದೇವ್ರ ಶಾಂತಿ ಇದ್ರ ಮಳಿ ಬೆಳಿ ಸಂಪಾಗೋದ.
ದೇವ್ರ ವಿಷಯದಾಗ ನೀವಾಗಲಿ ನಿಮ್ಮ ಅಂತಂದವ್ರು ಆಗಲ್ರಿ, ಭಾಳ ಭಕ್ತಿಯಿಂದ ನಡ್ಕೊಂತೀರಿ ನೀವು.
ನೀವಾದ್ರೂ ಅಷ್ಟೇ ರೀ ಮಲ್ಲಣ್ಣರ. ಅಂದ್ರ ನಿಮ್ಮನ್ನ ಮೂರ್ ಜನ ಮೆಚ್ಚಿ ಹಾರಿಸ್ತಂದಾರ ನೋಡ್ರಿ. ಹಾರಿಸ್ತಂದವ್ರ ಅಂತೇಳಿ ನೀವು ಕೆಟ್ಟದ ಕೆಲಸ ಮಾಡಬೇಡ್ರಿ. ಹಿಂದಿನ ಮೆಂಬರ್ಗಳು ಏನ್ ಮಾಡಿದ್ರು ಹೆಂಗಿದ್ರೋ ಗೊತ್ತಿಲ್ಲ. ಪಂಚಾಯತಿದ ಅನುದಾನ ಬಂದ್ರೆ ಮೊದಲು ಬಡವ್ರ ಬಗ್ಗೆ ಯಾರದಾರಲ್ಲ ಅದನ್ನ ಅನುದಾನ ಕರೆಕ್ಟಾಗಿ ಮುಟ್ಟಿಸ್ರಿ, ಅಂದ್ರ ಜನ ಮೆಚ್ಕೊಂತಾರ್ರಿ.
ನಾನು ಅದ ಪ್ರಯತ್ನದಾಗ ಅದನ್ರಿ. ಪಂಚಾಯತ್ ಉಳಿದ ಮೆಂಬರ್ ಏನದಾರಲ್ಲ, ಅದೇನ ಅಂತಾರಲ್ರಿ, ಎತ್ತೇರಿಗೆ ಹೇಳಿದ್ರ ಕ್ವಾಣಿ ಕೆರೆಗೆ ಎಳಿತಂತ, ಹಂಗಾಗೈತ್ರಿ. ಅದ ಇಷ್ಟ್ರು ಒತ್ತಟ್ಟಿಗೆ ಆಗ್ಯಾನ, ನಾ ಒಬ್ಬನ ಒತ್ತಟ್ಟಿಗೆ ಆಗ್ಯಾನ.
ಹೌದ್ರಿ.
ಅದ ಪ್ರಯತ್ನದಾಗ ಅದನ್ನ ಏನ್ ಮಾಡ್ಬೇಕು ಅನ್ನೋದ ತಿಳಿವಲ್ದ.
ನೋಡ್ರಿ ಮಲ್ಲಣ್ಣರ, ಹಿಂದಿನ ಕೆಲವು ಮಂದಿ ಏನದಾರಲ್ಲ, ಪಂಚಾಯತಿ ಬರೋ ಅನುದಾನನ ಒಂದು ಪ್ಲಾಟ್ ಆಗಿರ್ಲಿ, ಇಲ್ಲ ರೋಡ್ ಗಟರ್ ಆಗಿರ್ಲಿ, ಅಥವಾ ಗುಡಿಗೆ ಹೊಂಟ್ರ ಕೆಲಸ ಆಗಲಿ, ಇವು ಟಾಯ್ಲೆಟ್ ಗಿಲೆಟ್ ಬರೋದಾಗಲಿ, ಎಲ್ಲಾರು ಹಂಚ್ಕೊಂಡು ತಿಂದು ತಿಂದು ರೂಢಿ ಆಗಿಬಿಟ್ಟಿರ್ತೈತಿ. ಈಗ ನಾವು ಊರಿಗೆ ಒಳ್ಳೇದು ಮಾಡ್ತೇನೆ ಅಂತ ನೀವು ಬಂದ್ರೆ ಯಾವ ಮೆಂಬರ್ಗಳು ನಿಮ್ಮನ್ನ ಹಚ್ಕೊಂಗಿಲ್ಲ. ನಿಮ್ಮ ಧೈರ್ಯನೇ ನಿಮ್ಗೆ ಕೆಲಸ ಮಾಡೋಕೆ ಕಾರಣ. ಇದು ಅಲ್ಲದ ಊರಾಗ ಏನಾರ ನಿಮ್ಗೆ ಸಪೋರ್ಟ್ ಬೇಕಂದ್ರೆ ನಾವೆಲ್ಲ ಇದ್ದ ಇರ್ತೀವಿ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಿ. ನೀವು ಹಿಂದ ಅದಿರಂದ್ರ ನಾ ಅದು ಬೇಕಾದ ಬರ್ಲಿ, ನಾನು ಮಾಡ್ತೇನೆ ಅದನ್ನ.
ಅಷ್ಟು ಮಾಡ್ರಪ್ಪ, ಪುಣ್ಯ ಬರುತ್ತೆ. ನಾನು ಸ್ವಲ್ಪ ತೋಟದ ಕಡೆ ಹೊಂಟಿದ್ದೆ, ಹಂಗಾರೆ ನೀನು ಮಾತಾಡ್ಸ್ಕೊಂಡು ಹೋಗೋದ್ರಂತ ಬಂದೆ ನಾನು. ಹೋರ್ಲಪ್ಪ ಹಂಗಾರ.
ಅಣ್ಣಾರ, ನಾಳೆ ಒಟ್ಟು ಸಂಕಲಿಗಪ್ಪ ಜಾತ್ರೆ ಒಂದ್ ಎಲ್ಲಾರು ಕೂಡ ಚಂದಾಗಿ ಮಾಡೋಣ್ರಿ.
ಹಾಂ, ಆಯ್ತು ಆಯ್ತು ಆಯ್ತು, ಎಲ್ಲಾರು ಕೂಡ ನಮ್ಮ ಸಪೋರ್ಟ್ ಇದ್ದಾಗ ಇರ್ತದೆ ನಿಮ್ಗೆ.
ಹಾ ಆಯ್ತು.
ಅಣ್ಣಾರ ಅಲ್ಲಿ ನೋಡ್ರಿ, ಎಲ್ಲಾರು ಜಾತ್ರೆ ಜೋರ್ ಮಾಡಕತ್ತಾರ. ನಾವ್ ಏನ್ರಿ ಒಣ ಒಣ ಟನ ಟನ.
ವರ್ಷದಕ್ಕಿಂತ ಚಲೋ ಆಗತೈತ್ರಿ ವರ್ಷ ಜಾತ್ರೆ.
ಏ ಹೊಟ್ಯಾಗ ಸಂಕಟ ಕೆಡಬಾರ್ದು, ಸುಮ್ ನಿಂದ್ರಲಿ.
ಮತ್ತೆ ಹೊಸ ಮೆಂಬರ್ ಜಾತ್ರೆ ಅಂದ್ರೆ ಚಲೋನ ಆಗ್ಬೇಕಲ್ರಿ.
ಏ ಹೌದ್ರಿ, ನಿಮ್ನಾರ ಏನ್ ಮಾಡಿದ್ರಿ?
ಹಂಗ ಹೋದ್ನಲ್ರಿ ಓಡಿ.
ನೋಡ್ಲಿ ಅವ್ರ ಏನ ಅಂತಾರ, ಅವ್ರ ನಮ್ಮನ್ ನೋಡೇ ಅನ್ನಂಗ್ ಕಾಂತಾರ್ಲಿ ಅವ್ರ.
ಹೊಸ ಮೆಂಬರ್ ರೀ ಅವ, ನಮ್ಮನ್ನ ನೋಡಿ ಅಂತಾನವ, ಮತ್ತೆ ನೋಡಿ ಅಂತಾರ ಅನ್ಕೊಂತೀರಿ ಯಾಕೆ ನೀವು?
ಮಾನ್ ಮಾಡ್ರಲಿ ಅವ್ರ ಜಾತ್ರೆ ಹೆಂಗ್ ಮಾಡ್ತಾರ ನಾವು ನೋಡೇ ಬಿಡೋಣಂತ. ನಡಿಲಿ ಹತ್ತ ಹೋಗೋಣ.
ನಡ್ರಿ ಹೋಗೋಣ ನಡ್ರಿ.
ಅಲ್ಲಿ ದಾರಿ ಐತಿಲ್ಲ, ಅಲ್ಲಿ ಹೋಗ್ಬೇಕಿಲ್ಲ, ಯಾರನ್ನ ಅಲ್ಲಿ ಹೋಗ್ಬೇಕ.
ಸೈಡ್ ಹೋಗಲ್ಲಿ, ಸೈಡ ಸೈಡ್ ಹೋಗಲ್ಲಿ, ದಾರಿಲ್ಲ.
15, 5 ರೂಪಾಯಿ ಒಂದೊಂದ್ ಕಡೆ ಕರ್ಪೂರ. 20, ಇದು 10, 30.
ಅನುಕೂಲ ಹಗ್ಗ ಒಯ್ದ್ರು ಸುಮ್ಮನಾದ್ಯ, ಜಾತ್ರೆ ಮಾಡಿದ್ರು ಸುಮ್ಮನಾದ್ಯ, ತೇರನ್ ಎಳೆದ್ರು ಸುಮ್ಮನಾದ್ಯ, ಇನ್ನೇನ್ ಹರ್ಕೊಳದ್ಲಿ ಅವ್ರು ನಾವು? ಸಮಾಧಾನ ಮಾಡ್ಕೊರಿ ಅಣ್ಣಾರ, ಟೆನ್ಷನ್ ಮಾಡ್ಕೋಬೇಡ್ರಿ. ನಮಗೂ ಒಳ್ಳೆ ಟೈಮ್ ಬಂದ ಬರ್ತೈತಿ. ನಿನ್ನ ಕೂಟ್ ಹೋದ್ರ ನಿನ್ನ ಪ್ಲಾನ್ ನಡೆಯಂಗಿಲ್ಲ, ನನ್ನ ಪ್ಲಾನ ಸರಿ ಅವ್ರಿಗೆ.